ಈ ರೀತಿ ಎಣ್ಣೆ ಹಾಕ್ಕೊಂಡು ಒಂದೊಂದೇ ಚಿಪ್ಸ್ ಹಾಕ್ಕೊಂಡು ಕರಿತಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಪೂರ್ತಿ ವೈಟ್ ಕಲರು. ಭಾಳಷ್ಟು ಒಂದು ಮೂರ್ನಾಲ್ಕು ಸಲ ತೊಳೆದಿದ್ದಕ್ಕೆ ನೋಡಿರಿ ಎಷ್ಟು ವೈಟ್ ಬಂದಿದೆ ನೋಡಿರಿ ಕಲರು. ವಾವ್, ನೋಡಿರಿ, ನೋಡಿದರೆ ಬಾಯಲ್ಲಿ ನೀರು ಉರ್ತಿದೆ. ಮುಟ್ಟಿದ್ರೇ ಸಾಕು ಗೊತ್ತಾಗುತ್ತೆ ಎಷ್ಟು ಲೈಟ್ ಏಟಿದೆ ಚಿಪ್ಸು. ಹಾಗೆ ಸೌಂಡ್ ಯಾವ ರೀತಿ ಬರುತ್ತೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದಾವೆ ನೋಡಿರಿ. ಇವತ್ತಿನ ಈ ವಿಡಿಯೋ ಸ್ವಲ್ಪ ಕ್ಲಿಯಾರಿಟಿ ಇಲ್ಲ, ಸಾರಿ ಡಿಸ್ಟರ್ಬೆನ್ಸ್ ಇತ್ತು, ಸೊ ಕ್ಲಿಯಾರಿಟಿ ಇಲ್ಲ, ತಪ್ಪು ತಿಳ್ಕೊಬೇಡ್ರಿ ಯಾರು.
ಹಾಯ್, ಹಲೋ, ನಮಸ್ಕಾರ, welcome back to Gubbi Cooking and Vlog ಚಾನಲ್ಗೆ ತಮಗೆಲ್ಲರಿಗೂ welcome. ನಾನು ನಿಮ್ಮ ಗೀತಾ ಪಾಟೀಲ್. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು, ಇವಾಗೇನು ಬೇಸಿಗೆ ಸೀಸನ್ ಅಲ್ಲ, ಎಲ್ಲರೂ ಹಪ್ಪಳ, ಸಂಡಿಗೆ, ಮಸಾಲೆ ಖಾರ ಈ ರೀತಿ ಎಲ್ಲ ಮಾಡ್ಕೊಂಡು ಇಟ್ಕೋತಾರೆ, ಒಂದು ವರ್ಷಕ್ಕಾಗೋಷ್ಟು, ಎರಡು ವರ್ಷಕ್ಕಾಗೋಷ್ಟು. ಸೊ ಇವಾಗ ನಾವು ನಮ್ಮ ಮನೇಲಿ ಆಲೂಗಡ್ಡೆ ಚಿಪ್ಸ್, ಇನ್ಸ್ಟೆಂಟಾಗಿ ಆಲೂಗಡ್ಡೆ ಚಿಪ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಹೇಳ್ಕೊಡ್ತೀನಿ ನಿಮಗೆ. ಪೂರ್ತಿ ವಿಡಿಯೋನ ನೋಡಿರಿ ಅಂದರೆ ನಿಮಗೆ ತಿಳಿಯುತ್ತೆ. ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಲಾಂಗ್ ಇದೆ ಸ್ವಲ್ಪ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಯಾಕೆ ಅಂದರೆ ನಿಮಗೆ ಎಂಡಿಗೆ ಗೊತ್ತಾಗುತ್ತೆ ಯಾಕೆ ಸ್ಕಿಪ್ ಮಾಡಬೇಡ ಅಂತ ಅಂದ್ಕೊಂಡು ಹೇಳಿದ್ದೀನಿ ಅಂತೇಳಿ. ಪೂರ್ತಿ ವಿಡಿಯೋನ ನೋಡಿರಿ ಅಂದರೆ ತಿಳಿಯುತ್ತೆ. ಸೊ ಮೊದಲಿಗೆ ನಾನು ಆಲೂಗಡ್ಡೆ ಚಿಪ್ಸ್ ಮಾಡಿ ತೊಗೊಂಡು ಚೆನ್ನಾಗಿ ಹೆಚ್ಕೊಂಡು, ನಾನಿಲ್ಲಿ ಎರಡೆರಡು ಮೂರು ಮೂರು ಹೆಚ್ಕೊಂಡು ಹೆಚ್ಕೊಂಡು ಈ ರೀತಿ ಒಂದು ಬಕೆಟಲ್ಲಿ, ಸಣ್ಣ ಬಕೆಟಲ್ಲಿ ತೊಳ್ಕೊಂಡು ತೊಳ್ಕೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಇಟ್ಕೊಂಡಿರೋಲ್ಲಿ ಅದಕ್ಕೆ ಸರ್ವ್ ಮಾಡ್ಕೋತಿದ್ದೀನಿ ನೋಡಿರಿ. ಎರಡೆರಡು ಮೂರು ಮೂರು ತೊಗೊಂಡು ನಾನಿಲ್ಲಿ ಎಷ್ಟು ಕೆ ಜಿ ತೊಗೊಂಡಿದ್ದೀನಪ್ಪ ಅಂದರೆ ಆಲೂಗಡ್ಡೆ ದೊಡ್ಡ ದೊಡ್ಡದಾಗಿರೋ ಆಲೂಗಡ್ಡೆನ ನಾಲ್ಕು ಕೆ ಜಿ ತೊಗೊಂಡಿದ್ದೀನಿ ನಾನು. ನಾಲ್ಕು ಕೆ ಜಿ ಅಂದರೆ ಒಂದು ವರ್ಷ ಇಟ್ಕೊಂಡು ತಿನ್ಬೋದು. ಹೊಳ್ಳೆ ಮುಳ್ಳೆ ಮಾಡ್ಕೊಳ್ಳೋದೇನಪ್ಪ ಅಂತ ಅಂದ್ಕೊಂಡ್ರೆ ಇವಾಗ ಬೇಸಿಗೆ ಸೀಸನ್ ಅಲ್ಲ, ಬೇಸಿಗೆಯಲ್ಲಿ ಬೇಸ್ ಚೆನ್ನಾಗಿ ಬಿಸಿಲಿರುತ್ತೆ. ಸೊ ಅದಕ್ಕಾಗಿ ಬೇಸಿಗೆಯಲ್ಲಿ ಈ ರೀತಿ ನಾವು ಮನೇಲಿ ಮಾಡ್ಕೊಂಬಿಡ್ತೀವಿ. ಎಷ್ಟು ನಾಲ್ಕು ಕೆ ಜಿದು ಮಾಡ್ಕೊಂಡಿದ್ದೀನಿ ನೋಡು ಒಂದು ವರ್ಷ. ಇದು ಒಂದು ವರ್ಷ ಆಗಲ್ಲ, ಎರಡು ಮೂರು ತಿಂಗಳಲ್ಲೇ ಖಾಲಿ ಆಗಿಬಿಡುತ್ತೆ. ಹಾಗೆ ತಿನ್ನಲಿಕ್ಕೂ ತುಂಬ ರುಚಿಯಾಗಿರ್ತವೆ ಅವು. ಏನು ಒಣಗಿದಾದಮೇಲೆ ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಇವನ್ ಇವು ಹೆಚ್ಚು ಏನು ಹೆಚ್ಚಿಟ್ಟು ಬಿಸಿ ನೀರಲ್ಲಿ ನೀರಲ್ಲಿ ಉಪ್ಪು ಹಾಕಿ ಕುದಿಸಿ ಆದಮೇಲೇನು ತಿನ್ಲಿಕ್ಕೂ ಅದು ಸೂಪರಾಗಿರುತ್ತೆ ನೋಡಿರಿ. ನಾನಿಲ್ಲಿ ಎರಡೆರಡು ಮೂರು ಮೂರು ಅಥವಾ ನಾಲ್ಕೈದು ಹಿಂಗೆ ಇದನ್ನು ಮಾಡಿಕೊಂಡು ಈ ಬಕೆಟಲ್ಲಿ ಈ ರೀತಿ ತೊಳೆದು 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 ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿ ಹಾಕ್ಕೋತೀವಿ. ನೀರು ಯಾಕೆ ಹಾಕಬೇಕಪ್ಪ ಅಂತಂದರೆ, ಇಲ್ಲಾಂದರೆ ಇದು ಕೆಂಪಾಗ್ಬಿಡುತ್ತವು, ಕಲರ್ ಚೇಂಜ್ ಆಗ್ಬಿಡ್ತಾವೆ. ಇದು ಏನು ಹೊರಗಡೆ ಹಾಗೆ ತೆಗೆದಿಟ್ರೆ ಆಲೂಗಡ್ಡೆ ಕಲರ್ ಚೇಂಜ್ ಆಗುತ್ತೆ. ಸೊ ಅದಕ್ಕೆ ಯಾವಾಗಲೂ ನೀವು ಆಲೂಗಡ್ಡೆ ಏನೋ ಆಲೂಗಡ್ಡೆದು ಏನೋ ಮಾಡಿದ್ರೂ, ಯಾವುದೇ ರೆಸಿಪಿ ಮಾಡಿದ್ರೂ ಈ ರೀತಿ ನೀರಲ್ಲಿ ಹಾಕಿ ಇಡಬೇಕು. ಇಲ್ಲಾಂದರೆ ಅದು ಕೆಂಪಗಾಗ್ಬಿಡುತ್ತೆ ಆಲೂಗಡ್ಡೆ. ಸೊ ಅದರದ್ದೆಲ್ಲ ಚೆನ್ನಾಗಿ ಬರೋದಿಲ್ಲ. ಇವು ಆಲೂಗಡ್ಡೆ ಚಿಪ್ಸು ವೈಟ್ ಬರಬೇಕಂದ್ರೆ ಈ ರೀತಿ ನಾವು ಮೂರರಿಂದ ನಾಲ್ಕು ಅಥವಾ ಐದು ಸಲ ತೊಳ್ಕೊಬೇಕು. ಇವಾಗ ನೋಡಿರಿ, ಅವನ್ನೆಲ್ಲ ಇಷ್ಟೆಲ್ಲ ಆಗಿದೆ. ನಮ್ಮ ನಾವು ನಾಲ್ಕು ಕೆ ಜಿದು ಇಷ್ಟೆಲ್ಲ ಬಂದಿದ್ದಾವೆ ನೋಡಿರಿ. ಇವಾಗ ಏನು ಮಾಡ್ತಿದ್ಯಪ್ಪ ಅಂದರೆ, ಈ ದೊಡ್ಡ ಬಕೆಟಲ್ಲಿ ನೀರು ಹಾಕ್ಕೊಂಡು ತೊಳ್ಕೊಂಡು ನೀರು ಬಸಿದು ಮತ್ತೆ ನೀರು ಹಾಕ್ಕೊಂಡಿದ್ದೀವಿ. ಎರಡು ಎರಡು ಎರಡರಿಂದ ಮೂರು ಸಲ ಈ ರೀತಿ ಇದೇ ಬಕೆಟಲ್ಲಿ ನೀರು ಹಾಕ್ಕೊಂಡು ಚೆನ್ನಾಗಿ, ಯಾಕಂದರೆ ಸಿಂಕಲ್ಲಿ ಭಾಳ ಇದು ಆಗುತ್ತೆ, ನೀರೆಲ್ಲ ಹೊರಗಡೆ ಚೆಲ್ಲುತ್ತೆ ಅಂತ ಈ ವಾಶ್ರೂಮ್ ಏನು ಬಚ್ಚಲ ಮನೆಯಲ್ಲಿ ಬಂದು ಈ ರೀತಿ ಚೆಲ್ಲಾರ್ದಂಗೆ ನೋಡಿಕೊಂಡು, ಇದ್ದಿದ್ರೊಳಗೆ ನೋಡಿಕೊಂಡು, ಕೆಳಗಡೆ ಚೆಲ್ಲಾರ್ದಂಗೆ ನೋಡಿಕೊಂಡು ಮಮ್ಮಿ ತೊಳೆದು ತಕ್ಕೊಂಡಿದ್ದಾರೆ. ಇವನ್ನೆಲ್ಲ ಮಮ್ಮಿ ಇದನ್ನೆಲ್ಲ ಕುದಿಸಿ ಮಮ್ಮಿ ಕೊಡ್ತಾರೆ. ನಾವು ಮೇಲ್ಗಡೆ ಬಂದು ಒಂದು ಏನೋ ಸಾರಿ ಸಾರಿನ ಹಾ ಸಾರಿ ಅಥವಾ ಒಂದು ಬಟ್ಟೆ ಹಾಕ್ಕೊಂಡು ಸ ಬಟ್ಟೆ ಹಾಕಿ ಒಣಹಾಕ್ಬೇಕು. ಇವು ಪ್ಲಾಸ್ಟಿಕ್ಕಲ್ಲಿ ಒಣ ಹಾಕಿದರೆ, ಯಾಕಂದರೆ ಬಿಸಿ ಕುದಿಸಿರ್ತೀವಲ್ಲ ನೀರಲ್ಲಿ, ಸೊ ಆ ಬಿಸಿ ಪ್ಲಾಸ್ಟಿಕ್ಗೆ ತ ಇದು ಆಗಿ ಪ್ಲಾಸ್ಟಿಕ್ಕದ್ದು ಇವಾಗ ಗೊತ್ತಾಗಿ ನಿಮಗೆಲ್ಲ ಗೊತ್ತಿದೆಯಲ್ಲ, ಪ್ಲಾಸ್ಟಿಕ್ಕಲ್ಲಿ ಮಾಡಿರೋದಂತ ಯಾವುದಾಗ್ಲಿ ಇವಾಗ ಇಡ್ಲಿನೂ ತಿನ್ನಬೇಡ ಅಂತ ಹೇಳಿದ್ದಾರೆ, ಇವಾಗೆಲ್ಲ ಬ್ಯಾನ್ ಆಗ್ತಿದ್ದಾವೆ. ಸೊ ಅದಕ್ಕೆ ನಾನು ಪ್ಲಾಸ್ಟಿಕ್ಕಲ್ಲಿ ಯಾವಾಗಲೂ ಹಾಕೋದೇ ಇಲ್ಲ. ಬಟ್ಟೆ ಅಥವಾ ಹಳೆ ಸಾರಿ ಇರುತ್ತಲ್ಲ, ಒಗ್ದು ಹಾಕಿರೋ ಸಾರಿ, ಅದ್ರ ಮೇಲೆ ನಾವು ಹಾಕ್ತೀವಿ. ಸೊ ಇವಾಗ ಎರಡು ಮೂರು ಸಲ ತೊಳೆದಿದೆಯಲ್ಲ ಅಲ್ಲಿ ಬಾ ಇದರಲ್ಲಿ. ಸೊ ಇವಾಗ ಅವನ್ನ ನೀರಲ್ಲಿ ಒಂದು ಬಕ್ ಒಂದು ಬ ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೀವಿ. ಈಗ ಮತ್ತೆ ಆ ಬಕ್ ಅದು ಬಕೆಟ್ ತೆಗೆದು ಇವಾಗ ಮತ್ತೆ ನೀರಿಗೆ ಬೇರೆ ಸ್ವಚ್ಛ ನೀರಿಗೆ ಮತ್ತೆ ಇನ್ನೊಂದು ನೀರಿಗೆ ಹಾಕ್ತಿದ್ದೀವಿ ನೋಡಿರಿ. ಇವಾಗ ಹಾಕಿ ಇದರಲ್ಲಿ ನಮ್ಮ ನಿತೀಶನೂ ಹೆಲ್ಪ್ ಮಾಡಿದ್ದಾನೆ. ಪಾಪ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಹೆಲ್ಪ್ ಮಾಡಿದ್ದಾನೆ ನೋಡಿರಿ ನಮಗೆ. ನೋಡಿರಿ, ಈಗ ಅವನ್ನೆಲ್ಲ ತೊಗೊಂಡು ತೊಗೊಂಡು ಅದಕ್ಕೆ ಹಾಕಿ ಅದನ್ನ ಕ್ಲೀನಾಗಿ ತಿಕ್ಕಿ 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 ಎಷ್ಟು ಚೆನ್ನಾಗಿ ಮಾ ಕ್ಲೀನ್ ಮಾಡಿದ್ದಾನೆ, ವಾಶ್ ಮಾಡಿದ್ದಾನೆ ಅಂದರೆ ಅದರಿಂದನೇ ಈ ಸಲ ನಮ್ಮ ಆಲೂಗಡ್ಡೆ ಚಿಪ್ಸು ಪೂರ್ತಿಯಾಗಿ ವೈಟ್ ಬಂದಿದ್ದಾವೆ ನೋಡಿರಿ. ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದಾನೆ ಅಪ್ಪ ಅಂದರೆ ಭಾರಿ ಹೆಲ್ಪ್ ಮಾಡಿದ್ದಾನೆ ನೋಡಿರಿ ಅವತ್ತು ನಮಗೆ ಅಡುಗೆಗೆ ಇದೊಂದು ಚಿಪ್ಸ್ ಮಾಡಲಿಕ್ಕೆ. ಆದರೆ ಅವ್ನಿಗೆ ಇವು ಅಷ್ಟೊಂದು ಇಷ್ಟ ಆಗಲ್ಲ, ಆದರೂ ಎಷ್ಟು ಹೆಲ್ಪ್ ಮಾಡಿದ್ದಾನೆ ಅವ್ನು. ಎಕ್ಸಾಮ್ ಬೇರೆ ಮುಗ್ದಿತ್ತು, ಅಮ್ಮ ಏನು ಮಾಡಲಿ ಏನು ಮಾಡಲಿ ಅನ್ನೋ ಸಲುವಾಗಿ ಇದು ಕೆಲಸ ಹಚ್ಚಿದೆ ನೋಡಿರಿ. ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾನೆ ಅವನು. ನನಗಂತೂ ಇದು ಮಾಡಿದ್ದು ನೋಡಿ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡ್ತು. ಇಷ್ಟು ಹೆಲ್ಪ್ ಮಾಡ್ತಿದ್ದಾನೆ ನೋಡು ಅಂಥೇಳಿ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡ್ತು ನೋಡಿರಿ. ಈ ರೀತಿ ಮತ್ತೆ ಚೆನ್ನಾಗಿ ತೊಳಿಬೇಕು. ಈ ಬಕೆಟಲ್ಲಿ ಹಾಕಿ ಮತ್ತೆ ಎರಡು ಸಲ ತೊಳಿಬೇಕು ನೋಡಿರಿ. ಚೆನ್ನಾಗಿ ತೊಳೆದ್ರೇ ಅವು ಆಲೂಗಡ್ಡೆ ಚಿಪ್ಸು ವೈಟಾಗಿ ಬರೋದು. ಕರ್ದ ಕೂಡಲೇನೆ ಎಣ್ಣೆಯಲ್ಲಿ ಹಾಕಿ ಕರ್ದ ಕೂಡಲೇ ಚೆನ್ನಾಗಿ ವೈಟ್ ಬರುತ್ತೆ. ಇಲ್ಲಾಂದರೆ ಚೆನ್ನಾಗಿ ನೀರಲ್ಲಿ ತೊಳಿಲಿಲ್ಲ ಅಂದರೆ ಈ ರೀತಿ ನಾಲ್ಕೈದು ಸಲ, ಯಾಕೆ ಐದಾರು ಸಲ ತೊಳೆದ್ರೂ ವೈಟಾಗಿ ಬರೋಕೆ, ಇಲ್ಲಾಂದರೆ ಬರೋದೇ ಇಲ್ಲ. ಹಾಗೆ ಸುಮ್ಮನೆ ಹೇಗೋ ಅರ್ಧಂಬರ್ಧ ಮಾಡಿದರೆ ಚೆನ್ನಾಗಿ ಬರೋದಿಲ್ಲ. ಮತ್ತೀಗ ಇದೇ ಬಕೆಟಿಗೆ ಹಾಕ್ಕೊಂಡು ಬಂದು ಮತ್ತು ಈ ರೀತಿ ಒಂದು ದೊಡ್ಡ ಪಾತ್ರೆ ತೊಗೊಂಡು ನೀರು ಹಾಕಿ ಕುದಿಲಿಕ್ಕೆ ಗ್ಯಾಸ್ ಮೇಲೆ ಕುದಿಲಿಕ್ಕೆ ಇಟ್ಟಿದೆ. ಮತ್ತೇನು ಅಲ್ಲಿನೂ ಕೈ ಆಡಿಸ್ತಿದ್ದಾನೆ ಅವನು, ಅವನೇ ಎಲ್ಲ ಹೆಲ್ಪ್ ಮಾಡಿರೋದು ನೋಡಿರಿ. ಸಾರಿ, ಇವಾಗಿನ್ನೂ ಗ್ಯಾಸ್ ಮೇಲೆ ಇಟ್ಟಿಲ್ಲ. ಈಗ ಮತ್ತೆ ಈ ಚಲೋ ನೀರು ಅಂದರೆ ಏನು, ಕುಡಿಯೋ ನೀರು. ಆವಾಗೆಲ್ಲ ಸ ಇದರಲ್ಲಿ ನೀರು ಬ್ಯಾ ನೀರು ತೊಗೊಂಡು ವಾಶ್ ಮಾಡಿದೆ. ಇವಾಗ ಕುಡಿಯೋ ನೀರು ಅಂದರೆ ನಾವು ಫಿಲ್ಟ್ರ್ ನೀರು ಯೂಸ್ ಮಾಡ್ತೀವಲ್ಲ, ಆ ನೀರಿಂದ ಆ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ತಿದ್ದೀವಿ ನೋಡಿರಿ. ಇದಕ್ಕೆಲ್ಲ ಹೆಲ್ಪ್ ಮಾಡಿದ್ದು, ಇದೆಲ್ಲ ಕ್ರೆಡಿಟ್ ಹೋಗಿರೋದು ನಮ್ಮ ನಿತೀಶಗೆ. ಸೊ ಆ ಕ್ರೆ ಈ ಕ್ರೆಡಿಟ್ ಎಲ್ಲ ನಮ್ಮ ನಿತೀಶಗೆ ಕೊಡಿರಿ, ಒಂದು ಕ್ಲ್ಯಾಪ್ಸ್ ಹಾಕ್ರಿ ಎಲ್ಲರೂ. ಸೊ ನೋಡಿರಿ, ಕ್ಲೀನ್ ಮಾಡ್ತಿದ್ದಾನೆ. ಅವ್ನಿಗೆ ಏನು ತಲೆಯಲ್ಲಿ ಹೊಕ್ಕೊಂಡಿತ್ತೋ ಏನೋ, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಿದ್ದಾನೆ. ಇವಾಗ ನೋಡಿರಿ, ಇಷ್ಟು ನೀರು ತೊಗೊಂಡು ನೀರು ಕಾಯ್ಲಿಕ್ಕೆ ಇಡ್ತಿದ್ದೀನಿ. ನೀರು ಕಾಯ್ಲಿಕ್ಕಿಟ್ಟು ಒಂದು ಸ್ವಲ್ಪ ಅದನ್ನು ನೋಡಿ, ರುಚಿಗೆ ನೋಡಿ ಉಪ್ಪು ಹಾಕ್ಕೋಬೇಕು ನಾವು. ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ನಿಮ್ಮ ರುಚಿ ನೋಡಿರಿ, ಉಪ್ಪು ನೀವು ಹೇಗೆ ಹಾಕ್ಕೋತೀರ, ಉಪ್ಪು ರುಚಿಗೆ ತಕ್ಕಷ್ಟೇ ಯಾವ ರೀತಿ ಹಾಕ್ಕೋತೀರ ನೀವು. ಉಪ್ಪು ಸ್ವಲ್ಪ ಜಾಸ್ತಿ ತಿಂತಿರ್ತಾರೆ, ಒಂದು ಸ್ವಲ್ಪ ಕಮ್ಮಿ ತಿಂತಿರ್ತಾರೆ. ಸೊ ನೋಡಿಕೊಂಡು, ಇಲ್ಲ ಮೀಡಿಯಮ್ ತಿನ್ನೋರಿದ್ದರೆ ನೀವು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ರಿ. ಎಷ್ಟು ನೀವು ಎಷ್ಟು ಕೆ ಜಿ ಮಾಡಿರ್ತೀರ, ಅಥವಾ ಬರೀ ಒಂದು ಅರ್ಧ ಕೆ ಜಿ ಅಷ್ಟು ಹಿಂಗೆ ಮಾಡೋರು ಇರ್ತಾರೆ. ನಾವು ಒಂದು ವರ್ಷಕ್ಕಾಗುವಷ್ಟು ಮಾಡಿಟ್ಕೊಂಡಿದ್ದೀವಿ. ಸೊ ಈ ರೀತಿ ಮೊದಲೇ ನೀರು ಕಾಯ್ಲಿಕ್ಕಿಟ್ಟು ಉಪ್ಪು ಹಾಕಿದ್ದೆ ನಾನು. ಇದಕ್ಕೆ ನೀವು ಬೇಕಂದ್ರೆ ಹಳ್ಳುಪ್ಪನ್ನು ಹಾಕ್ಕೋಬೋದು. ನಾನಿಲ್ಲಿ ಅಮ್ಮ ಹಳ್ಳುಪ್ಪು ಹಾಕಿ ಇದನ್ನು ಮಾಡಿದ್ದಾರೆ, ಉಪ್ಪು ಹಾಕಿದ್ದಾರೆ. ಸೊ ಇವಾಗ ನಾವು ಏನು ಹೈ ಫ್ಲೇಮಲ್ಲಿ ಉರಿ ಇಟ್ಟು ಕುದಿಸ್ಕೊಳ್ಳಿಕ್ಕೆ ಇಟ್ಟಿದ್ದಾರೆ ನೋಡಿರಿ. ಇವಾಗ ನೀರೆಲ್ಲ ಕುದಿಲಿಕತ್ತಿದ್ದಾವೆ. ಇವಾಗ ನಾವು ಅದು ದೊಡ್ಡ ಪಾತ್ರೆಗೆ ನಾವೇನು ಐದಾರು ಸಲ, ಒಂದು ಮೂರ್ನಾಲ್ಕು ಸಲ ಹಾಗೆ ನಾರ್ಮಲ್ ವಾಟ್ರಲ್ಲಿ ತೊಳೆದು, ಆಮೇಲೆ ಎರಡು ಸಲ ಫಿಲ್ಟ್ರ್ ವಾಟ್ರಲ್ಲಿ ಇವನ್ನೆಲ್ಲ ಚಿಪ್ಸ್ ತೊಳೆದು ಇವಾಗ ಬಾಯ್ಲಿ ಮಾಡಲಿಕ್ಕೆ ಇಟ್ಟಿದ್ದೀವಿ. ಚೆನ್ನಾಗಿ ಬಾಯ್ಲ್ ಆಗಬೇಕು ಅಂದರೆ ಇದು ಬರುತ್ತೆ. ಎಷ್ಟು ಅಂದರೆ ಹದ್ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಇದಕ್ಕೂ ಅವನೇ ಹೆಲ್ಪ್ ಮಾಡ್ತಿದ್ದಾನೆ, ಎಲ್ಲ ಆಲ್ಮೋಸ್ಟ್ ಆಲ್ ಅವನೇ ಹೆಲ್ಪ್ ಮಾಡಿದ್ದಾನೆ ನಮ್ಮ ನಿತೀಶನೇ. ತುಂಬ ಖುಷಿ ಆಗಿಬಿಡ್ತು ಅವ ಹೆಲ್ಪ್ ಮಾಡಿದ್ದಕ್ಕೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವ್ನಿಗೆ ಇದು ಈ ಚಿಪ್ಸ್ ಹೆಚ್ಚು ಇಷ್ಟಪಡಲ್ಲ, ಬಟ್ ಆದರೂ ಎಲ್ಲ ಹೆಲ್ಪ್ ಮಾಡಿದ್ದಾನೆ ಅವನು. ಭಾಳ ಅಂದರೆ ಭಾಳ ಖುಷಿ ಆಯಿತು. ಸೊ ಇವಾಗ ಕುದಿಲಿಕ್ಕೆ ಬಿಡೋಣ, ಒಂದು ಮೂವತ್ತು ನಿಮಿಷ ಆದರೂ ಕುದಿಬೇಕಿದು ಚೆನ್ನಾಗಿ. ಯಾಕಂದರೆ ನಾಲ್ಕು ಕೆ ಜಿ ಇದೆಯಲ್ಲ, ಸೊ ಇದು ಕುದಿಲಿಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಕುದಿಲಿಕ್ಕೆ ಬಿಡಬೇಕು. ಆವಾಗ ಆವಾಗ ಹಾಗೆ ಕೈ ಆಡಿಸ್ತಿರ್ಬೇಕು, ಇಲ್ಲಾಂದರೆ ಅಂದರೆ ಏನಾಗಲ್ಲ ಪ್ರಾಬ್ಲಮ್ಮು, ಬಟ್ ಅವಾಗವಾಗ ಕೈ ಆಡಿಸ್ತಿರ್ಬೇಕು. ಅಂದರೆ ಉಪ್ಪೆಲ್ಲ ಕಡೆ ಕುಡ್ಕೋಬೇಕಲ್ಲ, ಸೊ ಅದಕ್ಕೆ ಅವಾಗವಾಗ ಕೈ ಆಡಿಸ್ಕೋತಿರ್ಬೇಕು. ಈ ರೀತಿ ಚೆನ್ನಾಗಿ ಕುದಿಬೇಕು, ಅದು ಗೊತ್ತಾಗ್ಬಿಡುತ್ತೆ, ಅದು ಮುಟ್ಟಿದ್ರೇ ಗೊತ್ತಾಗುತ್ತೆ ಕುದ್ದಿದೆಯೋ ಇಲ್ಲೋ ಆಲೂ ಚಿಪ್ಸು ಅಂತೇಳಿ ಆಲೂಗಡ್ಡೆದು.
ಮೊದಲಿಗೆ ಅರ್ಧ ಹಾಕಿತ್ತು, ಇವಾಗ ಮತ್ತೆ ಇನ್ನೊಂದು ಅರ್ಧ ವಾಶ್ ಮಾಡಿ ಇಟ್ಕೊಂಡಿತ್ತು. ಸೊ ಇವಾಗ ಮತ್ತಿಷ್ಟು ಹಾಕಿ ಮತ್ತೆ ಕುದಿಸ್ತಾ ಇದ್ದೀನಿ ನೋಡಿರಿ. ಯಾಕಂದರೆ ಒಮ್ಮೆಲ್ಗೆ ಅಷ್ಟು ಹಾಕಿದ್ರೇ ಚೆನ್ನಾಗಿ ಕುದಿಯಲ್ಲ. ಸೊ ಅದಕ್ಕಾಗಿ ಹಾಫ್ ಕುದ್ದಾದಮೇಲೆ ಹಾಫ್ ಏನು ಚೆನ್ನಾಗಿ ಕುದ್ದಿರ್ತಲ್ಲ, ಮತ್ತು ಇನ್ನೊಂದು ಸ್ವಲ್ಪ ಹಾಕಿ ಮತ್ತೆ ಕುದಿಸ್ಕೋಬೇಕು. ಯಾಕಂದರೆ ಒಮ್ಮೆಲ್ಗೆ ನನ್ನ ದೊಡ್ಡ ಪಾತ್ರೆ, ಇಷ್ಟೊಂದು ದೊಡ್ಡ ಪಾತ್ರೆ ಇಲ್ಲ ಮನೆಯಲ್ಲಿ. ಸೊ ಅದಕ್ಕೆ ಒಮ್ಮೆ ಅರ್ಧ ಒಮ್ಮೆ ಅರ್ಧ ಕುದಿಸ್ಕೊಂಡು ತಗೊಳ್ಳೋಣ. ಯಾಕಂದರೆ ಒಮ್ಮೆಲ್ಗೆ ಅಷ್ಟು ಹಾಕಿದ ಕೂಡಲೇ ಚೆನ್ನಾಗಿ ಕುದಿಯಲ್ಲ, ಚೆನ್ನಾಗಿ ಕುದ್ರೇ ಅದು ಚಿಪ್ಸು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕಾಗಿ ನಾವು ಹಾಫ್ ಒಮ್ಮೆ ಹಾಫ್ ಒಮ್ಮೆ ಕುದಿಸ್ಕೋತಿದ್ದೀನಿ. ಸೊ ಚೆನ್ನಾಗಿ ಬಾಯ್ಲ್ ಆಗಲಿ. ಚೆನ್ನಾಗಿ ಬಾಯ್ಲ್ ಆದ್ರೇ ಕೊ ಚೆನ್ನಾಗಿ ಉಪ್ಪು ಅದೆಲ್ಲ ಕೂಡ್ಕೊಂಡ್ರೇ ಅದು ಚಿಪ್ಸು ಚೆನ್ನಾಗಿ ಬರ್ತವೆ, ಇಲ್ಲ ಅಂದರೆ ಚೆನ್ನಾಗಿ ಬರೋಲ್ಲ. ಸೊ ಅದಕ್ಕೆ ಚೆನ್ನಾಗಿ ಕುದಿಸ್ಕೋರಿ, ಅಂದರೆ ಚೆನ್ನಾಗಿ ಬರುತ್ತೆ.
ಇವಾಗ ಚೆನ್ನಾಗಿ ಕುದ್ದಿದೆ. ಆ ಪಾತ್ರೆಯಲ್ಲಿರೋದನ್ನು ಇನ್ನೊಂದು ಪಾತ್ರೆಗೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವ್ ಮಾಡಿಕೊಂಡು ಸ್ವಲ್ಪ ಬಿಸಿ ಸ್ವಲ್ಪ ತಣ್ಣಗಾಗಬೇಕು, ಪೂರ್ತಿ ಬಿಸಿ ಇದ್ದರೆ ಇದು ಆಗಲ್ಲ. ಸೊ ಈ ರೀತಿ ಸಿಂಕಲ್ಲಿ ನೀರೆಲ್ಲ ಜಾನ್ಲಿಕ್ಕೆ ಬಿಟ್ಟಿದೆ. ಎರಡು ನೀರು ಜಾನೋ ಪಾತ್ರೆ ತೊಗೊಂಡು ಅದರಲ್ಲಿರೋ ನೀರೆಲ್ಲ ಏನು ಜಾಣಿಸ್ಕೊಂಡಿದ್ವಿ. ನೀರೆಲ್ಲ ಜಾಣಿಸ್ಕೊಂಡು ಈ ರೀತಿ ಪಾತ್ರೆಯಲ್ಲೇ ಹಾಕೊಂಡು ಇಟ್ಕೊಂಡಿದ್ವಿ. ಯಾಕಂದರೆ ಇವಾಗ ಮೇಲ್ಗಡೆ ಹೋಗಬೇಕಲ್ಲ ಹಾಕಲಿಕ್ಕೆ. ಸೊ ಈ ರೀತಿ ಸೀರೆ ನೋಡಿರಿ, ಅಮ್ಮನ ಸೀರೆ ಇದು. ಇವಾಗ ಇದನ್ನು ಅಮ್ಮ ಯೂಸ್ ಮಾಡಲ್ಲ, ಸೊ ಚೆನ್ನಾಗಿ ವಾಶ್ ಮಾಡಿಟ್ಟಿದ್ರು ಮುಂಚೆನೇ. ಸೊ ಇವಾಗ ಈ ರೀತಿ ಹಾಕ್ಕೊಂಡು ಇಟ್ಕೋಬೇಕು. ಅಷ್ಟು ಒಮ್ಮೆಲ್ಗೆ ಆ ರೀತಿ ಹಾಕ್ಕೋಬೇಕು. ಹಾಕ್ಕೊಂಡು ಅದರಲ್ಲಿನೇ ಒಂದೊಂದೇ ತೊಗೊಂಡು ತೊಗೊಂಡು, ಯಾಕಂದರೆ ಬಿಸಿ ಇರುತ್ತೆ ಅಲ್ಲ, ಕುದ್ದಿರುತ್ತೆ, ಬಿಸಿ ಭಾಳ ಇರುತ್ತೆ. ಸೊ ಅದಕ್ಕೆ ಒಂದೊಂದೇ ಬಿ ಈ ರೀತಿ ಹಾಕಿಬಿಟ್ರೆ ಅಲ್ಲೇ ತೊಗೊಂಡು ತೊಗೊಂಡು ಹಾಕ್ತೀವಿ ಅಂತ ಅಮ್ಮ ಪ್ಲ್ಯಾನ್ ಮಾಡಿದರು. ಸೊ ಸ್ವಲ್ಪ ಬಿಸಿ ಇರೋ ಬಿಸಿಲಿರೋದ್ರಿಂದ ಅಮ್ಮ ಅರ್ಧ ಮಾಡಿದ್ದೀನಿ ತಗೋ ನಾನೇ ಹಾಕ್ತೀನಿ ಅಂತ ಅಮ್ಮನೇ ಹಾಕ್ತಿದ್ದಾರೆ. ನೋಡಿರಿ, ಇಷ್ಟಕ್ಕೊಂದು ಮಾಡಿದೆ, ನಾಲ್ಕು ಕೆ ಜಿಗೆ ಇಷ್ಟು ಆಗಿದೆ ನೋಡಿರಿ. ನೋಡಲಿಕ್ಕೆ ಜಾಸ್ತಿನೇ ಅನಿಸಲ್ಲ, ನಾಲ್ಕು ಕೆ ಜಿನೂ ಅಂತ ಅನಿಸೋದೇ ಇಲ್ಲ. ಇದನ್ನು ಈ ರೀತಿ ಕುದ್ದಾದಮೇಲೆ ಇನ್ನು ಸ್ವಲ್ಪ ಬಿಸಿ ಆರಿದ ಮೇಲೆ ತಿಂದರೆ ಆ ರುಚಿ. ಎಷ್ಟೊಂದು ತೆಗೆದಿಟ್ಟಿದ್ರು ಅಮ್ಮ ನನ್ನ ಸಲುವಾಗಿ ತಿನ್ನಲಿಕ್ಕೆ. ನಾನು ಇದ್ದಿದ್ದಿಲ್ಲ ಆ್ಯಕ್ಚುಲಿ ಮನೆಯಲ್ಲಿ. ಇದು ವಿಡಿಯೋ ಮಾಡಿರೋದು ನಮ್ಮ ಸಿಸ್ಟ್ರು ಹಾಗೆ ನಮ್ಮ ನಿತೀಶ ಇಬ್ಬರು ಕೂಡಿ ವಿಡಿಯೋ ಮಾಡಿದ್ದಾರೆ. ಸೊ ನಾನು ಇದ್ದಿದ್ದಿಲ್ಲ, ಎಲ್ಲಿ ಹೋಗಿದ್ದೆ ಅಂದರೆ ಕಾಲೇಜ್ಗೆ ಹೋಗಿದ್ದೆ, ನಾನು ಆಫೀಸ್ಗೆ ಹೋಗಿದ್ದೆ, ಡ್ಯೂಟಿ ವರ್ಕ್ ಇತ್ತು, ಸೊ ಹೋಗಿದ್ದೆ ನಾನು. ಸೊ ಅಮ್ಮನೇ ಹಾಕಿದ್ದಾರೆ, ನಮ್ಮ ನಿತೀಶ ಮತ್ತು ನಮ್ಮ ಸಿಸ್ಟ್ರು ಕೂಡಿ ವಿಡಿಯೋ ಮಾಡಿದ್ದಾರೆ. ಆ ವಿಡಿಯೋ ಕ್ರೆಡಿಟ್ಸ್ ಗೋ ಗೋಸ್ ಟು ನಮ್ಮ my sister and my Nitisha. ಜಾಸ್ತಿ ಕ್ರೆಡಿಟ್ ಹೋಗಿರೋದು ನಮ್ಮ ನಿತೀಶಾಗೆ ನೋಡಿರಿ. ಮತ್ತು ನಮ್ಮ ಒಂದು ಗಂಟೆಗೆ ಬ ಮೇಲ್ಗಡೆ ಬಂದು ಬಿಸಿಲಿಗೆ ಹಾಕಿದರು. ನಾನು ಆಫ್ಟರ್ನೂನು ಟೂ ಓ ಕ್ಲಾಕಿಗೆ ಊಟಕ್ಕೆ ಬರ್ತೀನಿ, ಟೂ ಟು ತ್ರೀ ಲಂಚ್ ಇರುತ್ತೆ. ಆ ಟೈಮಿಗೆ ಬಂದಾಗ ನೋಡ್ಲಿಕ್ಕೆ ಬಂದಿದ್ದೆ ಮೇಲ್ಗಡೆ ಯಾವ ರೀತಿ ಬಂದಿದೆ ಅಂತ. ನೋಡಿರಿ, ಆಲ್ರೆಡಿ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಒಣಗೇ ಬಿಟ್ಟಿದ್ದಾವೆ ನೋಡಿರಿ ನೋಡಿರಿ. ಯಾಕಂದರೆ ಬಿಸಿಲು ಸಿಕ್ಕಾಪಟ್ಟೆ ನಮ್ಮ ಬಾಗಲಕೋಟೆಯಲ್ಲಿ ಗೊತ್ತೇ ಇದೆಯಲ್ಲ, ಉತ್ತರ ಕರ್ನಾಟಕ ಬಿಸಿಲು ತುಂಬ ಬಿಸಿಲಿದೆ, ತುಂಬ ಬಿಸಿಲಿತ್ತು. ಸೊ ಹಾಗಾಗಿ ಬೇಗನೆ ಒಣಗಿಬಿಟ್ಟು ನನ್ನ ಸಲಾಗಿ ಇವನ್ನ ಏನು ಆಲೂಗಡ್ಡೆ ಕುದಿಸಿದ್ದು ತೆಗೆದಿಟ್ಟಿದ್ರು ಅಮ್ಮ.
ಇದ್ದಾವೆ.
ಮನೆಗೆ ಬಂದು ತಿಂದೆ, ತುಂಬ ರುಚಿಯಾಗಿದ್ದು, ತುಂಬ ಇಷ್ಟ ಆಯಿತು. ನೋಡಿರಿ, ಬಿಸಿಲಿಗೆ ಒಣಗಿ ಆಲ್ರೆಡಿ ಸಾಯಂಕಾಲ ಎಷ್ಟೋ ಹನ್ನೆರಡೇನು ಒಂದು ಗಂಟೆಗೆ ಹಾಕಿದೆ. ನಾನು ಆಫೀಸ್ ಅಂದರೆ ಕಾಲೇಜಿಂದ ಬ ಡ್ಯೂಟಿಯಿಂದ ಮುಗಿಸ್ಕೊಂಡು ಬರೋದ್ರಾಗೇ ಎಷ್ಟು ಐದೂವರೆ ಏನೋ ಆಗಿತ್ತು. ಈ ರೀತಿ ನೋಡಿರಿ, ಆಲ್ರೆಡಿ ಬಂದು ಮುಟ್ಟಿದ್ರೇ ಬಂದೇ ಬಿಡ್ತಾವೆ, ಅಷ್ಟು ಪೂರ್ತಿ ಲೈಟ್ ವೆಯ್ಟ್ ಆಗಿದ್ದಾವೆ ಚಿಪ್ಸು, ಚೆನ್ನಾಗಿ ಬಂದಿದ್ದಾವು, ಲೈಟ್ ವೆಯ್ಟ್ ಆಗಿಬಿಟ್ಟಿದ್ದಾವೆ.
ಲೈಟ್ ವೇಟ್ ಆದ್ರೇ ಕರಿದ್ರೆ ಚೆನ್ನಾಗಿ ಬರುತ್ತೆ ಅದು ನೋಡಿರಿ. ಬಿಸಿಲಿಗೆ ನೋಡಿರಿ ಎಷ್ಟು ಚೆನ್ನಾಗಿ ಒಣಗಿ ಮುಟ್ಟಿದ್ರೇ ಕಿತ್ಕೊಂಡು ಬರ್ತಾವೆ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ. ಇಷ್ಟು ನಾಲ್ಕು ಕೆ ಜಿಗೆ ಇಷ್ಟೊಂದು ಆಗಿದ್ದಾವೆ, ಎಲ್ಲ ತೆಗೆದು ಇಟ್ಟಿದ್ದೀವಿ ನೋಡಿರಿ. ಇವಾಗೇನು ಡಬ್ಬದಲ್ಲಿ ತುಂಬಿಕೊಂಡು ಕೆಳಗಡೆ ಒಯ್ಯಬೇಕು ನೋಡಿರಿ. ಇವಾಗ ಮುಟ್ಟಿದ್ರೆ ಎಷ್ಟು ಲೈಟ್ ವೇಟಾಗಿ ಬಂದಿದ್ದಾವೆ ನೋಡಿರಿ. ಈಗ ಮುರಿದೇ ಬಿಡ್ತಾವೆ ಮುಟ್ಟಿದರೆ. ಈ ರೀತಿ ಹೀಗೆ ತಿನ್ಲಿಕ್ಕೂ ಟೇಸ್ಟ್ ಇರ್ತಾವೆ ನೋಡಿರಿ, ಕುರು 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 ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರ್ತಾವೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ತುಂಬ ರುಚಿಯಾಗಿರ್ತವೆ. ಎಷ್ಟು ವೈಟ್ ಬಂದಿದ್ದಾವೆ ನೋಡಿರಿ ಕಲರು. ಅಷ್ಟು ಸಲ ನೀರು ಹಾಕಿ ತೊಳೆದಿದ್ದಕ್ಕೇ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ಕಪ್ಪು ಅಥವಾ ಕೆಂಪು ಕಲರ್ ಒಳಗೆ ಬರುತ್ತೆ ಇದು. ಸೊ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವು. ಫೈನಲಿ ತೊಗೊಂಡು ಡಬ್ಬದಲ್ಲಿ ಹಾಕ್ಕೊಂಡು ಬಂದಿದ್ದೀವಿ. ಇವಾಗ ಹೇಗಾಗಿದ್ದಾವೆ, ಟೇಸ್ಟ್ ಹೇಗೆ ಬರ್ತವೆ ಅಂತ ಕರೆದು ನೋಡೋಣ ಬನ್ನಿರಿ. ಇವಾಗ ಆಯಿಲ್ ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ಅದು ಎಷ್ಟರಲ್ಲಿ ಮುಳುಗುತ್ತೆ ಅಂತ ನೋಡಿಕೊಂಡು ನಮ್ಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊಂಡು ಕರಿಯೋಣ. ಇವಾಗ ಅಂದರೆ ಒಂದೊಂದು ಹಾಕ್ಕೊಂಡು ಕರಿಯೋಣ. ಇದು ಯಾವಾಗಲೂ ಇವು ಚಿಪ್ಸ್ ಕರಿಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಟು ಕರಿಬೇಕು, ಇಲ್ಲಾಂದರೆ ಹೊತ್ಕೊಂಡ್ಬಿಡ್ತಾವೆ. ಯಾಕಂದ್ರೆ ಲೈಟ್ ವೇಟ್ ಇರ್ತಾವಲ್ಲ, ಪೂರ್ತಿ ಕೆಂಪಾಗಿ ಕರ್ರಗಾಗಿ ಬಿಡ್ತಾವೆ ನೋಡಿರಿ. ಅದಕ್ಕೆ ಲೈಟ್ ಇದು ಫ್ಲೇಮ್ ಯಾವಾಗಲೂ ಲೋ ಫ್ಲೇಮ್ನಲ್ಲಿ ಇಟ್ಟು ಕರ್ಕೋಬೇಕು, ಅಂದರೆ ಚೆನ್ನಾಗಿ ಬರ್ತಾವೆ ವೈಟಾಗಿ. ಇಲ್ಲಾಂದರೆ ಕರ್ರಗಾಗಿ ಬರ್ತಾವೆ ನೋಡಿರಿ. ಈ ರೀತಿ ಬಂದಿದ್ದಾವೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಮುಟ್ಟಿದ್ರೇ ಪುಡಿ ಆಗ್ತಾವೆ ನೋಡಿರಿ. ವಾವ್, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ಮಿಸ್ ಮಾಡದೆ ಟ್ರೈ ಮಾಡಿರಿ, ಚೆನ್ನಾಗಿರ್ತಾವು. ಸ್ವೀಟ್ ಜೊತೆ ಹಚ್ಕೊಂಡು ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ನಾ ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿರಿ. ಹೀಗೆ ಸಪೋರ್ಟ್ ಮಾಡಿರಿ. Thanks for watching. Bye.